ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನಿಮ್ ಗವರ್ನರ್ ಇದ್ದಾಗ, ನಿಮ್ಮ ರಾಜ್ಯಪಾಲರಲ್ಲಿ ಕೂತಿದ್ದಾಗ ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನೀವು ಬಂದು ಅವ್ರು ಭಾಷಣ ಮಾಡಿದ್ರ, ಅವರು ಭಾಷಣ ಮಾಡಿದ್ರ, ಅವರು ಮಾಡಿದ್ರು. ಹೌದು, ನೀವೇ ಹೇಳಿದ್ದೀರಾ ನಮ್ಮ ರಾಜ್ಯಪಾಲರು ಅಂತ.
ಆಯ್ತು
ಹೌದ್ರಿ, ನೀವೇ ಹೇಳಿದ್ದೀರಾ ನಮ್ಮ ರಾಜ್ಯಪಾಲರು ಅಂತ.
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ
ನೀನೆ
No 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 ವಿರೋಧ
sir.
ಅವರೇ ಹೇಳಿದ್ದಾರೆ, ಬಾಲಕೃಷ್ಣ ಅವರು ನಾನ್ ನಮ್ಮ
ಪಕ್ಷದ ನಾಯಕರು ನಮ್ಮ
ಓಕೆ, ಆಯ್ತು,
ರಾಜ್ಯಪಾಲರು ಅಂತ ಹೇಳಿದ್ದಾರೆ.
ರಾಜ್ಯಪಾಲರು, ಇವ್ರ ರಾಜ್ಯಪಾಲರು,
ಮುಖ್ಯಮಂತ್ರಿ ಹೇಳಲ್ರಿ ಕೇಳುವ.
ಆ ರೀತಿಯಾಗೆಲ್ಲ
ಏ
ಆಯ್ತು, ಒಂದ್ ಸೆಕೆಂಡ್
ಮಾತಾಡಬಾರ್ದು.
ನಾವ್ ಹೇಳ್ಬಾರ್ದಾ?
ಚೆನ್ನಾಗಿ ಕೂತ್ಕೊಳ್ಳಿ ಚೆನ್ನಿ ಅವ್ರೆ.
ನಮ್ಮ ನಮ್ಮ ರಾಜ್ಯಪಾಲರು,
ಆಯ್ತು,
ಹೌದು.
ನಮ್ಮ ಅಂತ ಹೇಳಿ ನಮ್ಮ ಇವರು ಕೂಡ ನಮ್ಮ ರಾಜ್ಯಪಾಲರೇ.
ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ರಾಜ್ಯದ ರಾಜ್ಯಪಾಲರು,
ಮುಖ್ಯಮಂತ್ರಿ ಹೇಳಲ್ ಕೇಳುವ.
ವಿರೋಧ ಪಕ್ಷ ನಾಯಕರು ಆ ತರ ಹೇಳಿಕೆ ಕೊಡುವ ಸರಿಯಲ್ಲ.
ವಿರೋಧ ಪಕ್ಷದ ನಾಯಕರು ಈ ತರ ಎಲ್ಲ ಮಾತಾಡಿದ್ರೆ ಹೆಂಗೆ? ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅಂತಂದ್ರೆ ಹೆಂಗೆ?
ನಿಲ್ಲಪ್ಪ, ಸೀನಿಯರ್ ಮಾತಾಡ್ತಾ ಇಲ್ಲಿ ಕೂತ್ಕೊಳ್ಳಿ.
ರಾಜ್ಯಪಾಲರು ರಾಜ್ಯಪಾಲರೇ, ರಾಜ್ಯಪಾಲರು ರಾಜ್ಯಪಾಲರೇ,
ವಿರೋಧ ಪಕ್ಷ ನಾಯಕರು ಯಾವ ರೀತಿ ಮಾತಾಡಬೇಕು? ವಿರೋಧ ಪಕ್ಷ ನಾಯಕರು ಈ ರೀತಿ ಮಾತಾಡಬಾರ್ದು. ನಮ್ಮ ರಾಜ್ಯಪಾಲರು ಅಂತ ಹೇಳ್ಬೇಕೆ ಹೊರತು ನಿಮ್ಮ
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅವ್ರ ರಾಜ್ಯಪಾಲರು ಅಂತ ಇದಾರ?
ಸರ್, ಅದ್ರಲ್ಲಿ ಶಾಸಕರಿಗೆ, ನಿಮ್ಮ ಶಾಸಕರಿಗೆ ಪಾಠ ಹೇಳಿ
ರಾಜ್ಯದ ರಾಜ್ಯಪಾಲರು,
ಬೆಲ್ಲ ಅಲ್ಲಿ
ಅದನ್ನ.
ರಾಜ್ಯದ ರಾಜ್ಯಪಾಲರು ಗೆಲೋಟ್ ಅವರು ರಾಜ್ಯದ ರಾಜ್ಯಪಾಲರು,
ನಾಯಕರಿದ್ದಾರೆ, ಮಾತಾಡ್ತಾರೆ. ಚೌಹಾಣ್ ಅವ್ರೆ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರಲ್ಲಿ
ನಿಮ್ಮ ರಾಜ್ಯಪಾಲರು ಅಂತ ಇರಲ್ಲ.
ಅವರು
ಯಾರು
ಆಯ್ತು ಈಗ
ನೀವ್ ಹೇಳಿದ್ರಿ ಈ ಕಡೆ ಬಂದು ಅವತ್ತು ಹಂಸರಾಜ್ ಭಾರದ್ವಾಜ್ ಅವರು ಪುಸ್ತಕ ಓದ್ಲಿಲ್ಲ.
ಇವ್ರು? ಯಾರು ಮುಂದೆ ಮುಂದೆ ಮುಂದೆ
ಆಯ್ತು, ಕೂತ್ಕೊಳ್ಳಿ,
ಆವಾಗ ಏನ್
ಕುಳಿಸ್ಕೊಂಡಿದ್ದೀರಲ್ಲ ಇವ್ರನ್ನ?
ನಾಯಕರಿದ್ದಾರೆ, ನೀವು ಕೂತ್ ಅವ್ರ ಮಾತು ಕೂತ್ಕೊಳ್ಳಿ ಈಗ ನೀವು.
ಹೇಳಿದ್ರು ಇವ್ರು ಸಿದ್ದರಾಮಯ್ಯ ಏನ್ ಹೇಳಿದ್ರು, ನೀವು ಬರ್ಕೊಟ್ಟಂಗೆ ನಾವು ಓದಕ್ ಆಗೋದಿಲ್ಲ ನಮ್ಮ
ಹೌದು ಹೌದು
ಆಯ್ತು
ರಾಜ್ಯಪಾಲರು ಅಂತ ನೀವ್ ಹೇಳಿದ್ರಿ.
ಹೌದು, ಬರ್ಕೊಟ್ಟಾಗ ಓದಕ್ಕಾಗಲ್ಲ. ನಾ ಬರ್ಕೊ ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ಅದನ್ನೇ ಮತ್ತೆ ನೀವು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಈಗ್ಲೂ, ನೀವು ಬರ್ಕೊಟ್ಟಂಗೆ ಈಗ್ಲೂ ಓದಕ್ ಆಗಲ್ಲ.
ಅವ್ರು ಓದ್ತಾರ?
ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು.
ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ನೀವು ಇಲ್ಲಿ ಕೂತ್ ಹೇಳಿದ್ರ ಅವತ್ತು
ಆಯ್ತು ಇವ್ರೆ,
ನಾ ನಾ ಬರ್ಕೊಟ್ಟಾಗ ಓದ್ತಾರೇನ್ರಿ?
ನೀವು ಬರ್ಕೊಟ್ಟಂಗೆ ಓದಕ್ ಆಗುತ್ತೇನ್ರಿ?
ಆಯ್ತು ಕೂತ್ಕೊಳ್ಳಿ.
ನಾವು ಓದಕ್ ಆಗಲ್ಲ.
ಅದಕ್ಕೆ ಹೇಳಿದ್ದು ಅವ್ರ ಏನ್ ಬೇಕಂತ ಓದಿದಾರೆ ಓದಿದಾರೆ.
ಹೌದು, ನಾನು ಅಲ್ಲಿ ಕೂತಿದ್ದಾಗ ಹೇಳಿರೋದು.
ನೀವು ಕೂತಾಗ ಹೇಳಿದ್ರಿ
ಛೇ, ಯಾಕೆ ಛೇ ಕೂತ್ಕೊಳ್ಳಪ್ಪ
ಹೌದು ಹೌದು, ಈಗಲೂ ಹೇಳ್ತೀನಿ, ನಾನು ಅವ್ರು ಬರ್ಕೊಟ್ಟಾಗ ಓದಕ್ಕಾಗಲ್ಲ, ನಾ
ಹಂಸರಾಜ್ ಭಾರದ್ವಾಜ್ ಅವರು, ನೀವು ಕಾಂಗ್ರೆಸ್ ಬಿಜೆಪಿ ಅವರು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಅಂತ ಹೇಳಿದ್ರಿ.
ಚಂದ್ರಪ್ಪ ಅವ್ರೆ.
ಬರ್ಕೊಟ್ಟಾಗ ಅವರು ಓದಕ್ಕಾಗಲ್ಲ.
ಮತ್ತೆ ಯಾಕೆ ಮತ್ತೆ ಯಾಕೆ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ?
ಅವಮರ್ಯಾದೆ ಮಾಡಿದ್ರಿ.
ಆಯ್ತು, ಈಗ
ಮತ್ತೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಿ?
ಹಂಗಿದ್ದಾಗ ನೀವು ಸರಿಯಾಗಿ ಓದಿಲ್ಲ ಅಂತ ಯಾಕೆ ಅವಮರ್ಯಾದೆ ಮಾಡಿದ್ರಿ?
ಆಯ್ತು, ನಾಯಕರು ಮಾತಾಡಿ,
ಸರ್, ಸಂವಿಧಾನ ಒಂದ್ ನಿಮಿಷ ಒಂದ್ ನಿಮಿಷ
ಯಾಕೆ ಅಲ್ಲಿಂದ ಬಟ್ಟೆ ಬಿಚ್ಚಿದ್ರಿ?
ಪ್ರತಿಪಕ್ಷ ನಾಯಕರೇ
ಯಾಕೆ ಅಲ್ಲಿಂದ ಬುತ್ತಿಗೆ ಹಾಕಿದ್ರಿ?
ಏ
ನೀವು ಮಾತಾ ಪ್ರತಿಪಕ್ಷ
ಚಂದ್ರಣ್ಣ ಚಂದ್ರಣ್ಣ ಸಂವಿಧಾನದ
ಕೇಳ್ರಿ ಇಲ್ಲಿ,
ನಾಯಕರು ಮಾತಾಡಿ.
ಬಗ್ಗೆ ಸರ್
ಇವತ್ತು ಕೂಡ ರೆಡ್ ಅಂಡ್ ರೆಕಾರ್ಡೆಡ್ ಅಂತ ಹೇಳಿದ್ದನ ಹೊರತು ನಮ್ಮ ಭಾಷ ನಾವು ಬರ್ಕೊಟ್ಟಂತ ಭಾಷಣ ಎಲ್ಲನೂ ಓದಿಲ್ಲ. ಹೊರಗಡೆನೂ ಹೇಳಿದ್ದೀನಿ, ಹೊರಗಡೆ ಒಳಗಡೆನೂ ಹೇಳಿದ್ದೀನಿ, ಹೊರಗಡೆನೂ
ಆಯ್ತು, ಚರ್ಚೆ ಈಗ ಚರ್ಚೆ ಮಾಡಿ ಹೊರಗಡೆ ಈಗ ಚರ್ಚೆ ಮಾಡಿ
ಸಂವಿಧಾನದ ರಕ್ಷಣೆ
ಹೇಳಿದ್ದೀನಿ, ಒಳಗಡೆನೂ
ನೀವು.
ಮಾಡುವಂತ ರಾಜ್ಯಪಾಲರಿಗೆ ನಿಮ್ಮ ಸರ್ಕಾರ ಪದೇ ಪದೇ ಅವಮಾನ ಮಾಡಿದೆ,
ಹೇಳಿದ್ದೀನಿ.
ಆಯ್ತಾ,
ಪದೇ ಪದೇ ಅವಮಾನ ಮಾಡಿದೆ.
ಅವಮಾನ ಮಾಡೋ ಪ್ರಶ್ನೆನೇ
ಸರಿ,
ಏನ್ ಮಾಡಿದ್ದಾರೆ ಮೊನ್ನೆ?
ಇಲ್ಲ.
ಮೊನ್ನೆ ಇವ್ರು ಈಗಾಗಲೇ ವಂದನಾ ನಿರ್ಣಯ ಮಂಡನೆ ಮಾಡಿ ಮಾತನಾಡುವಾಗ
ಅವರು ಅವರು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ಅರ್ಧ ಕೂತ್ಕೊಳ್ಳಿ.
ಇದು ಅವಮಾನ ಮಾಡ್ತಾ ಇದ್ದಾರೆ.
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು ನೀವು.
ರೆಕಾರ್ಡ್ ತೆಗ್ಸಾಕ್ಬೇಕು.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು.
ಆಯ್ತು, ಪ್ರತಿಪಕ್ಷ ನಾಯಕರೇ,
ಸುಮ್ಮನೆ ಏನೋ ಏನೋ ಮಾತಾಡಕ್ ಹೋಗ್ಬೇಡಿ.
ಪ್ರತಿಪಕ್ಷ ನಾಯಕರೇ,
ನೋಡ್ರಿ, ರಾಷ್ಟ್ರಪತಿಗೆ ನಾವು ಅವಮಾನ ಮಾಡಿಲ್ಲ.
ರಾಜ್ಯಪಾಲರಿಗೆ, ರಾಜ್ಯಪಾಲ ರಾಜ್ಯಪಾಲ
ರಾಷ್ಟ್ರ ರಾಷ್ಟ್ರ ಗವರ್ನರ್ ರಾಜ್ಯಪಾಲರಿಗೆ ನಾವು ಅವಮಾನ ಮಾಡಿಲ್ಲ, ಮಾಡೋದು
ಮಾಡಿದ್ದೀರಾ?
ಆಯ್ತು, ಕುಂದ್ರಪ್ಪ.
ಇಲ್ಲ, ಮಾಡೋದು ಇಲ್ಲ, ಮಾಡೋದಿಲ್ಲ.
ರೆಕಾರ್ಡ್ ತೆಗೆದು ಓದಿ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ಅವಮಾನ ಮಾಡಬೇಕು ಅಂತ ಇಲ್ಲ. ಅವರೇನೆ ಅವರೇನೆ ನಾವು ಬರ್ಕೊಟ್ಟಂತ ಭಾಷಣನ ಪೂರ ಓದ್ಲಿಲ್ಲ.
ನೀವು ಹಂಸರಾಜ್ ಭಾರದ್ವಾಜ್ ಅವರು
ನಾಲ್ಕು ಸೆಂಟೆನ್ಸ್ ಐದು ಸೆಂಟೆನ್ಸ್ ಓದಿದ್ರು, ಕೊನೆಯಲ್ಲಿ ಒಂದು ಸೆಂಟೆನ್ಸ್ ಓದಿದ್ರು, ಜೈ ಹಿಂದ್ ಅಂತ ಹೇಳಿದ್ರು, ಹೊರಟೋದ್ರು. ರಾಜ್ ರಾಷ್ಟ್ರಗೀತೆಗೂ ಕೂಡ ಕಾಯ್ದೆನೆ ಹೊರಟೋದ್ರು.
ಗವರ್ನರ್ಗೆ ಅಪಮಾನ ಮಾಡಿದೆ ಪಕ್ಕ.
ಅವ್ರು ಮಾಡಿದಂತ ಅನ್ಯಾಯ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರೋರು ಅವರು, ನಾವಲ್ಲ.
ತಾವೆಲ್ಲೋಗಿದ್ರಿ ಸರ್?
ನಾವು ಅಲ್ಲಿ ಅಲ್ಲಿವರೆಗೂ ಕೂಡ ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ,
ಅಶೋಕ್, ಅಶೋಕ್,
ಹೋಗಿ ರಿಸೀವ್ ಮಾಡ್ಕೊಳಕ್ ಹೋಗಿದ್ದೀನಿ, ಹೋಗಿ ಅಲ್ಲಿ ಅಲ್ಲಿವರೆಗೂ ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ.
ಅಶೋಕ್, ಶುರು ಮಾಡಿ, ನಾನು ಮಾತಾಡ್ತೇನೆ.
ಕೊನೆಯಲ್ಲಿ ಅವ್ರಿಗೆ ಗುಡ್ Thanks ಹೇಳ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ತೀರಲ್ಲ.
ಆಗಿದೆ ಪಕ್ಕ.
ಅಶೋಕ್ ಅವ್ರೆ, ಅಶೋಕ್ ಅವ್ರೆ,
ಗವರ್ನರ್ಗೆ ಅವಮಾನ ಆಗಿದೆ ಪಕ್ಕ. ಗವರ್ನರ್ಗೆ ಅವಮಾನ ಮಾಡಿದ್ದೀರಿ, ಗವರ್ನರ್ಗೆ ಅವಮಾನ ಮಾಡಿದ್ದೀರಿ ಸಭಾಧ್ಯಕ್ಷರೇ.
ಅಶೋಕ್ ತಾವು ಮಾತಾಡಿ. ಈಗ ನೀವು ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ?
ಗವರ್ನರ್ಗೆ ಅವಮಾನ ಮಾಡಿದ್ರೆ ಎಲ್ಲ ಟಿವಿ ಬಂದಿದೆ, ಎಲ್ಲ ಪೇಪರ್
ಅವ್ರು ಎದ್ದು ಮಾತಾಡ್ತಾರೆ, ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ ನೀವು?
ಈಗ ಎಲ್ರು
ಬಂದಿದೆ, ಎಲ್ಲ
ಕೂತ್ಕೊಳ್ಳಿ ಈಗ,
ಎಲ್ಲ ಈಗ ಎಲ್ಲ ಎದ್ದು ಎದ್ಬಿಟ್ರೆ
ಗವರ್ನರ್ಗೆ
ಕೂತ್ಕೊಳ್ಳಿ ಈಗ.
ಹೆಂಗೆ?
ಮಾಡಿದ್ದೀರಿ.
ಸಂವಿಧಾನ ವಿರುದ್ಧ ಮಾಡಿದ್ದಾರೆ,
ಪ್ರತಿಪಕ್ಷ
ದೇಶದ್ರೋಹ.
ಸಂವಿಧಾನ ವಿರುದ್ಧ.
ಅದೇ ನಾವೇ ದೇಶದ್ರೋಹಿಗಳು.
ಆಯ್ತು, ಮಾತಾಡಿ.
ನೋಡಿ, ಗವರ್ನರ್ಗೆ ಅವಮಾನ ಮಾಡಿದ್ದೀರಿ, ಅಪಮಾನ ಮಾಡಿದ್ದೀರಿ ತಾವು.
ಗವರ್ನರಿಗೆ ಅವಮಾನ ಆಗಿದ್ರೆ ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದು, ಅದ್ರ ಬಗ್ಗೆ ಚರ್ಚೆ
ಅದಕ್ಕೆ
ಯಾವ ತರ ಮಾಡಿದ್ರಿ ಎಲ್ಲ
ಮಾಡಿ.
ನಾವೇ ರಾಷ್ಟ್ರಪತಿನ
ಗೊತ್ತಿದೆ ನಮ್ಗೆ.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ ಯಾಕೆ?
ಏಕವಚನದಲ್ಲಿ ಬಂದವರು ನೀವು,
ಯಾಕೆ ಒಂದ್ ನಿಮಿಷ ಪುರ್ಸೊತ್ತಿರ್ಲಿಲ್ವಾ ಅವರಿಗೆ?
ಆಯ್ತು.
ಏಕವಚನದಲ್ಲಿ ಬಂದವರು ನೀವು.